ಹಾಗೆ ಇದು ಸಿನಿಮಾ ಅದ್ಭುತ. ಹೀಗೆ ಒಂದೊಂದು ಸ್ಟೆಪ್ಪು ಎಲ್ಲ ಗುರು ಪಿಕ್ಚರ್ನ ನಾವು ಎಂಜಾಯ್ ಮಾಡಿಕೊಂಡು ಸುಮಾರು ಒಂದು ಐದಾರು ದಿನ ಡಬ್ಬಿಂಗ್ ಮಾಡಿದ್ವಿ. It was such a wonderful. Sheetal ಅವ್ರ ಸ್ಟುಡಿಯೋ ಚೆನ್ನಾಗಿತ್ತು, ಬಹಳ ಏಕಾಂತವಾಗಿತ್ತು. ಅವಾಗ ಅವಾಗ ಏನು ಕಾಫಿ ಕುಡಿಯೋ ಚಟ ನನ್ನಂಗೆ, ನಾನು ಒಳ್ಳೆ ಪಿಚ್ಚಲ್ಲಿ ಡಬ್ಬಿಂಗ್ ಮಾಡ್ತಾ ಇರ್ತೀನಿ. ಇವತ್ತು ಇನ್ನೊಂದು ಸೀನ್ ಹೊಡೆದು ಬಿಡೋಣ ಅಂತ, ಆ ಗುರುಜಿ ಒಂದು ಅರ್ಧ ಕಾಫಿ ಹಾಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಬ್ರೇಕ್ ಮಾಡಿ ಎಲ್ಲ ಕೂತ್ಕೊಂಡ್ರೆ ಕಾಫಿ ಕೂತ್ರೆ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಲೋಕಾಭಿರಾಮವಾಗಿ ಮಾತುಗಳು ಚೆನ್ನಾಗಿತ್ತು ಅದು. ಹಾಗೆ ಗುರುಪ್ರಸಾದ್ ಈ ಚಿತ್ರನೂ ಕೂಡ ತುಂಬಾ ದೊಡ್ಡ ಮ್ಯಾಜಿಕ್ ಮಾಡ್ತಾರೆ.
ಅಣ್ಣ, ವಿಖ್ಯಾತ್ ಬಗ್ಗೆ ಒಂದ್ ಸೆಂಟೆನ್ಸ್.
ಹೇಳ್ತೀನಿ ಲಾಸ್ಟ್ಗೆ ಒಂದು, ಈ ಪಿಕ್ಚರ್ನ ತಿರ್ಗಾ ಮ್ಯಾಜಿಕ್ ಮಾಡ್ತಾರೆ, ನಂಗೆ ಆ ನಂಬಿಕೆ ಇದೆ. ಯಾಕೆ ಅಂದ್ರೆ ಜನಕ್ಕೆ ಇವತ್ತಿನ ಕಾಮಿಡಿ ಅಂಶಗಳು ನಗಬೇಕು, ನಾನು ಸಂತೋಷ ಪಡ್ಬೇಕು ಅನ್ನೋ ಚಿತ್ರಕ್ಕೆ ಕಾಯ್ತಾ ಇದ್ದಾರೆ. ಇವತ್ತು ಕಾಯ್ತಾರೆ, ಇನ್ನೂ ಐವತ್ತು ವರ್ಷ ಆದ್ರೂ ಕಾಯ್ತಾರೆ. ಸೊ ಆ ಥರ ನಾವು ಬಹಳ ಗ್ಯಾರಂಟಿಡ್ ಆಗಿ ಈ ಈ ಚಿತ್ರದಲ್ಲಿ ತುಂಬಾ ಮನಸ್ತೃಪ್ತಿಯಾಗಿ ನಗುವಂತ ಇದೆ. ಕೆಲವು ಮಧ್ಯ ಮಧ್ಯೆ ಚೇಷ್ಟೆಗಳು ಇದ್ದೇ ಇದ್ದೇ ಇರುತ್ತಪ್ಪ, ಇರಬೇಕು. ಸಂಸಾರ ಅಂದಮೇಲೆ ಹೆಂಗೆ ಸರಿಗಮ ಪದನಿಸ ಇರುತ್ತೆ ಗೊತ್ತಾ? ಸರಿಗಮ ಪದನಿಸ ಅಂದ್ರೆ ಗೊತ್ತೇನ್ರಿ? ಆ ಅದು ಅಲ್ಲಿ ಮಡಿವಂತಿಕೆ ಇರಬಾರ್ದು ಅಲ್ವೇ? ಹಾಗೆ ಸಿನಿಮಾ ಅಂದಮೇಲೆ ಸ್ವಲ್ಪ ಜಾಲಿ ಡೈಲಾಗ್ಸು, ಪಂಚ್ ಡೈಲಾಗ್ಸು, ಅದು ಇದು ಎಲ್ಲ ಬರ್ತಾ ಇರುತ್ತೆ. It will be going, but ಒಂದು ಮೆಸೇಜ್ಗೋಸ್ಕರ ಒಂದು ಸಿನಿಮಾ ಮಾಡ್ತೀವಿ. ಹಾಗೆ ಹಾ ಇರು, ನೀನ್ ನಿಮ್ಮ ಅಪ್ಪನ ಥರ ಆದ್ಮೇಲೆ ಮಾತಾಡು, ಆಯ್ತಾ? ಹ್ಮ್ ಹಾಗೆ ತುಂಬಾ ಎಂಟರ್ಟೈನ್ಮೆಂಟ್ ಪಿಕ್ಚರ್ನ ಗುರು ಕೊಟ್ಟಿದ್ದಾರೆ. Thank you ಗುರು. ಆ ನೀವು ನನಗೆ ಕೊಟ್ಟಂತ ಎಲ್ಲ ಚಿತ್ರವೂ ಜನ ಇವತ್ತೂ ಹೆಸರು ಹೇಳ್ತಾರೆ. ನಾ ಎಲ್ಲೇ ಹೋದ್ರು ಕೂಡ ಪಟ್ಟಂತ ಮಠ ಮಂಜುನಾಥ ಅಂತಾರೆ. ಅದು ಇನ್ನೊಂದು ಮೂವತ್ತು ವರ್ಷದವರೆಗೂ ಕೂಡ ಸರ್ ರಂಗನಾಯಕ, ಸರ್ ರಂಗನಾಯಕ ಅಂತ ಹೇಳುವಂಥದ್ದು ಸೃಷ್ಟಿ ಆಗುತ್ತೆ, ಆಗ್ಲಿ. ಇದು ನನ್ನ ಶುಭ ಹಾರೈಕೆ. ನಾನಂತೂ I am very happy. ಅವರು ಇಬ್ರು ಮಾತಾಡೋದು, ಇವ್ ಈಕೆನ್ನು ಮಾತಾಡ, ಬಾಯ್ಲಿ ನೀನು ಬಾಯ್ಲಿ, ಇಲ್ಲಿ ಬಾಯ್ಲಿ.
ತಾಯಿ
ಎಮೋಷನ್ ಆಗ್ಬಿಟ್ಲಲ್ಲ ಪಾಪ.
ಇಲ್ಲ, ನೋವು ಪಟ್ಟು ಒದ್ದಾಡ್ಕೋತಿದ್ರಣ್ಣ ಆ ಪಾತ್ರ.
ಆ ಏನ್ ಮಾಡಕ್ ಆಗಲ್ಲ, ಬದುಕು ಒಂದೇ ತರ ಇರೋದಿಲ್ಲ, ನವರಸ ಭರಿತವಾಗಿರುತ್ತೆ. ಅದರಲ್ಲಿ ಶೋಕರಸವೂ ಇರುತ್ತೆ, ಇರಬೇಕು. ಇದ್ರೇನೆ ಪರಿಪೂರ್ಣತೆ ಬರೋದು ಮನುಷ್ಯನಿಗೆ. ಬರೀ ನಗ್ತಾ ಇದ್ರೆ ಜೀವನ ಅಲ್ಲ, ದುಡ್ಡು ಬಂದ್ಬಿಟ್ರೆ ಜೀವನ ಅಲ್ಲ, ಬರೀ ಕಷ್ಟದಲ್ಲೇ ಇದ್ರೆ ಜೀವನ, ಎಲ್ಲವೂ ಮಿಶ್ರಿತ ಆದಾಗ it will become a beautiful life. ಹಾಗೆ ಏನು ವರಿ ಮಾಡಬೇಡಿ. ಇವತ್ತು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಹೆಣ್ಮಕ್ಳಿಗೆ ತುಂಬಾ ದೊಡ್ಡ ಅವಕಾಶಗಳು ಎಲ್ಲ ಕ್ಷೇತ್ರದಲ್ಲೂ ಇದಾವೆ. ಇವತ್ತು ಪೈಲಟ್ಗಳಾಗಿದ್ದಾರೆ, ಆರ್ಮಿಗಳಲ್ಲಿದ್ದಾರೆ, ಯಾವ ಕ್ಷೇತ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ, ಕಲಾವಿದರಿದ್ದಾರೆ. ಏನಂದ್ರೆ ಧೈರ್ಯ ಒಂದ್ ಬೇಕು, ಮತ್ತೆ ಸ್ಥಿರತೆ ಒಂದ್ ಬೇಕು, ಮತ್ತೆ ಮುಂದೆ ನುಗ್ಗುವಂತ ತಾಕತ್ತಿರ್ಬೇಕು. ಆಮೇಲೆ ದೇವರು ಎರಡು ಕಿವಿ ಕೊಟ್ಟಿದ್ದಾನೆ ನಮ್ಗೆ.
ಆ ಕಿವಿ ಯಾಕೆ ಅಂದ್ರೆ ಕೇಳಿಸ್ಕೋಬೇಕು, ಕಿವುಡ್ರ ತರ ಬದುಕಬೇಕು. That is the beauty public ಲೈಫಲ್ಲಿ. ಆವತ್ತು ನೀವು ಚೆನ್ನಾಗಿ ತಿಳ್ಕೊಳ್ಳಿ, ಕೇಳಿಸ್ಕೋಬೇಕು, ಕಿವುಡ್ರ ತರ ಬದುಕಬೇಕು. ಎರಡು ಕಣ್ಣುಗಳಿದ್ದಾವೆ, ನೋಡ್ಬೇಕು, ನೋಡದೇ ಇರೋ ಕುರುಡನ್ ತರ ಮುಂದೆ ಹೋಗ್ತಾ ಇರ್ಬೇಕು. ಎರಡು ಕಾಲುಗಳು ಕೊಟ್ಟಿದ್ದಾನೆ, ಅದಿರೋದು ಯಾಕೆ ಅಂದ್ರೆ ಮುಂದೆ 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 ನಡೀತಾ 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 ಎಷ್ಟು ತಾಕತ್ತಿರುತ್ತೆ ಕಾಲಲ್ಲಿ, ಅಲ್ಲಿವರೆಗೂ ನಡೆಯೋಕೆ ಅಂತ ದೇವ್ರ ಕಾಲು ಕೊಟ್ಟು. ನಿಂತ್ಕೋಬಾರ್ದು ಎಲ್ಲೂನು, ನಂಗೆ ಕಾಲು ನೋವು ಕೈ ನೋವು ಅಂತ ನಿಂತ್ಕೊಂಡು ಹೋಗ್ಬಾರ್ದು. Just keep on moving. ಆಮೇಲೆ ಹೊಗಳಿಕೆ ತೆಗಳಿಕೆ ಎರಡೂ ಇರುತ್ತೆ. ಸಾಮಾಜಿಕ ಕ್ಷೇತ್ರದಲ್ಲಿ ನಿಮ್ಮನ್ನು ಹೊಗಳ್ತಾರೆ ಮತ್ತೆ ತೆಗಳ್ತಾರೆ. ಎರಡನ್ನು ನಾವು ಅಪಾರ್ಥ ಮಾಡ್ಕೊಳಕ್ ಹೋಗ್ಬಾರ್ದು. ಯಾಕೆ ಅಂದ್ರೆ ಅಪಾರ್ಥ ಮಾಡ್ಕೊಳಂಗಿದ್ರೆ ಸಾರ್ವಜನಿಕ ಕ್ಷೇತ್ರಕ್ಕೆ ಬರಬಾರ್ದು. ಮದುವೆ ಮಾಡಿಕೊಂಡು ಏನೋ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಎಲ್ಲ ಮನೇಲಿ ಇದ್ಬಿಡ್ಬೇಕು, ಯಾರಿಗೂ ಗೊತ್ತಾಗಲ್ಲ. When you come here you take it as a challenge. ಬೇಜಾರು ಮಾಡ್ಕೋಬೇಡಿ.
Sir, thank you sir.
ಒಳ್ಳೆ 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 ಯಶಸ್ಸಾಗತ್ತೆ.
Thank you, thank you sir.
ನಾ ಹೇಳ್ಬೇಕು, ಈಕೆ ವಯಸ್ಸು ಏನ್ ನನ್ನ ಎರಡನೇ ಮಗನ ವಯಸ್ಸು, ಇವಳು ನಮ್ಮ ಅಮ್ಮನ ರೋಲ್ ಮಾಡವಳೆ. ಎಷ್ಟು ಚೆನ್ನಾಗಿ ಮಾಡಿದಾಳೆ ಅಂದ್ರೆ ತುಂಬಾ ಅದ್ಭುತವಾಗಿ ಮಾಡಿದಾಳೆ. ಅದರಲ್ಲಿ ನಾನು ಹೇಳಕ್ ಹೋಗಲ್ಲ, ಒಂದು ಅಮ್ಮ ಮಗನ ಕಾಂಬಿನೇಷನ್ ಸೀನ್ ಒಂದಿದೆ, ತುಂಬಾ ಹಾಸ್ಯವಾಗಿ ಬಹಳ ಬ್ಯೂಟಿಫುಲ್ ಆಗಿ ಒಂಥರ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಆ ಒಂದು ಸೀನ್ ಸಾಕು ಇವಳಿಗೆ. ಆಮೇಲೆ ಆಕೆ ಮ್ಯಾನರಿಸಮ್ ಸಾಕು, ಇವಳು ಹಿಂಗನ್ನಕ್ಕೆ, ಅವ್ರ ಗಂಡನ ತಲೆ ಹಿಂಗನ್ನಕ್ಕೆ, ಅದೊಂದೇ ಕಾಮಿಡಿ ಸಾಕು. But an wonderful job. ತುಂಬಾ ಒಳ್ಳೆ ಭವಿಷ್ಯಗಳು ಎಲ್ಲ ಇದ್ದಾವೆ. ನೆನ್ನೆಗಳನ್ನ ಮರಿತಾ ಇರಬೇಕು, ನಾಳೆಗಳನ್ನ ಸೃಷ್ಟಿ ಮಾಡ್ಕೋತಾ ಇರಬೇಕು. That is the beauty of life. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
Thank you sir, thank you so much. Thank you sir.
ಹಾಗೆ ಇನ್ನ ಹೀರೋಯಿನ್ ಬಗ್ಗೆ ಏನ್ ಹೇಳೋದು, ಬಾಮ್ಮ ನಿನ್ ಬಗ್ಗೆ ಎರಡು ಮಾತು ಹೇಳ್ಬಿಡ್ತೀನಿ. ಹುಟ್ಟಿದ್ದು ಸಕಲೇಶ್ಪುರದಲ್ಲಿ, ಚಾನ್ಸ್ಗೋಸ್ಕರ ಅಲ್ದಿದ್ದು ಗಾಂಧಿನಗರದಲ್ಲಿ, ಸಕ್ಸಸ್ ಆಗಿದ್ದು ತಮಿಳ್ನಾಡಲ್ಲಿ. ಭಾಷೆ ಬರೋಲ್ಲ, ಭಾಷೆನ ಕಲ್ತು ಬಹಳ ಸ್ಪಷ್ಟವಾಗಿ ಮಾತಾಡಿ, ಮನೆ ಮನೆ ಮಾತು. ನಮ್ಮ ಅತ್ತೆಯವ್ರಿಗೆ ಹೇಳಿದೆ ನಾನು, ಈ ತರ ಇಂಥವ್ರು ಆಕ್ಟ್ ಮಾಡ್ತಿದ್ದಾರಂತೆ. ಅಯ್ಯೋ ಅವ್ರು ನಿಮ್ ಜೊತೆ ಆಕ್ಟ್ ಮಾಡ್ತಿದಾರೆ, ಅವ್ರು ಏನ್ ಫೇಮಸ್ ಗೊತ್ತೇನ್ರಿ ತಮಿಳ್ನಾಡಲ್ಲಿ ಅಂತ ಬಹಳ ಅಪ್ರಿಶಿಯೇಟ್ ಮಾಡಿದ್ರು ಇವ್ರಿಗೆ. ಅವರು ಈ ಒಂದು ಚಿತ್ರದಲ್ಲಿ ಎಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ, I think ಇಂಥ ಕಲಾವಿದರಿಗೆ ಹೆಚ್ಚು ಹೆಚ್ಚು ಅವಕಾಶಗಳು ಅವ್ರೇನ್ ಕೇಳದೆ ಬೇಕಾಗಿಲ್ಲ. ಅವರ ಪರ್ಫಾರ್ಮೆನ್ಸ್ ನೋಡಿದ್ರೆ ಹುಡ್ಕೊಂಬಂದ್ ಕೊಡ್ತಾರೆ. ಅಷ್ಟು ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಇವರು ಮಾಡಿದ್ದಾರೆ. ಅವ್ರಿಗೆ ನಾನು ಶುಭ ಹಾರೈಸ್ತೀನಿ. ಇನ್ನು ಪಾಪ ನಮ್ ಜೊತೆ ಎಲ್ಲ ಬರುತ್ತೆ ರೀ, ಡೆಫಿನೆಟ್ ಆಗಿ ಬರಲೇಬೇಕು.
ಸಾಕಷ್ಟು ಸಿನಿಮಾಗಳ ಆಫರ್ ಬಂದಿದೆ ಆಲ್ರೆಡಿ. ಇಲ್ಲಿಂದ ಓಪನ್ ಆಯ್ತು ಅಂತ ಹೇಳಿದೆ ನಾನು.
ಏನು ಹಾ
ಆಫರ್ಸ್.
ನೀನ್ ಬಹಳ ಕೆಟ್ಟವಳು ಕಣೆ. ನೋಡಿ ಸರ್ ಹೆಂಗ್ ನಗ್ತಿದ್ದಾಳೆ, ಟಿವಿ ನೈನು. ಹ್ಮ್ ಹ್ಮ್ ಹಾಗೆ ಅದ್ಭುತ. ನನ್ನ ಜೊತೆ ತುಂಬಾ ಜನ ಕಲಾವಿದರು ಆಕ್ಟ್ ಮಾಡಿದ್ದಾರೆ, ಎಲ್ಲ ಹೊಸ ಹೊಸದಾಗಿರೋರು ನನ್ನ ಸ್ನೇಹಿತರು ಪಾತ್ರಗಳು ಮಾಡಿದ್ದಾರೆ. ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಒಳ್ಳೊಳ್ಳೆ ಅವರು, ಅವ್ರಿಗೇನೋ ಒಂದು ಕಲೆ ಅಂದ್ರೆ ತುಂಬಾ ಇಂಟ್ರೆಸ್ಟು. ಆ ಏ ಬರಲೇ, ಇನ್ನೊಬ್ಬ ಇದ್ದಾನೆ ನೋಡ್ಬೇಕು, ಆ ಕಲಾ ಮಾಧ್ಯಮದವನಿಗೆ ಜೀವ ಇಡ್ತಾನೆ, ನನ್ ನಿಮ್ಗೆ ಗೊತ್ತಿಲ್ಲದೆ ಇರೋದೆಲ್ಲ ನಂಗೆ ಗೊತ್ತಿದೆ ಬನ್ನಿ ಅಂತ ಹೇಳಿ ಎಲ್ಲ ಕರ್ಕೊಂಡೋಗಿ ತೋರಿಸ್ತಾನೆ.
ಬಾಬಿ ಸರ್ ನಿಂತ್ಕೊಳ್ಳೋಣ, ಬಂತು.
ಆ ಮಂಜುಳನ್ ಸಮಾಧಿ ತೋರಿಸ್ತಾನೆ.
ಹಾ, ಇವನು ಇವನೇ
ಇವನು ಬಹಳ ಜಗಮಳ್ಳ ಸರ್ ಇವನು.
ಅಯ್ಯೋ
ಹ್ಮ್ ಚೆನ್ನಾಗಿ ಆಕ್ಟ್ ಮಾಡ್ತಾನೆ. ಇದರಲ್ಲಿ ಇವನು ನೆನಪು ಮಾಡ್ಕೊಡ್ರಿ, ಇವನು ಇದರಲ್ಲಿ ಎದ್ದೇಳು ಮಂಜುನಾಥನಲ್ಲಿ ಒಂದು ಫ್ರೇಮ್ ಇಂದ ಇನ್ನೊಂದು ಫ್ರೇಮ್ ಕರ್ಕೊಂಡೋಗಿ ನಾಮ ಹಾಕ್ತೀನಿ ನಾನು ಒಬ್ಬನಿಗೆ, ಇವನೇ ಅದು. ಹ್ಮ್ ಇವನೇ ಆ ಪಾರ್ಟಿ, ಒಳ್ಳೆ ಕಲಾವಿದ. ಇವರೆಲ್ಲ ಪಾಪ ಎಲ್ಲ ವಿದ್ಯಾವಂತರು, ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು, ಅವರೆಲ್ಲರೂ ನನ್ನ ಜೊತೆ ಒಳ್ಳೆ ಪಾತ್ರಗಳನ್ನ ಮಾಡಿದ್ದಾರೆ. ಇನ್ನೊಬ್ಬ ಯಾರು?
ಫೇಮಸ್ ಅಲ್ಲೇ ಕೂತ ಯಾಕ್ಲಾ ಕಾಲ್ ಬಿದ್ದೈತೇನಾ?
ಹ್ಞೂ ಅವನೊಬ್ಬ, ಹೌದು, ಅವನು ಒಳ್ಳೆ ಎಲ್ಲದರಲ್ಲೂ ಒಳ್ಳೆ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಹುಡುಗರು.
ಹಾ, ನಮ್ಮ ಸಾಂಗಲ್ಲಿ ಇದ್ರು ಎಲ್ಲರೂ ಕಾಣಿಸ್ತಾರೆ. ಅವನು ಕೂಡ ಡ್ಯಾನ್ಸರ್ ಅಣ್ಣ, ಅವನು ಅವನು ಡ್ಯಾನ್ಸರ್ ಕೂಡ, ಒಳ್ಳೆ ಕಲಾವಿದ.
ಹಾ ಹೌದು, ನೈಟ್ ಟೈಮ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರಂತೆ. ಹ್ಮ್ is also wonderful.
Mohan ಅಂತ.
ಇದ್ರೊಳಗಡೆ ನಾನು ನಮ್ಮ ಕ್ಯಾಮರಾಮನ್ನ ಬಿಡಂಗಿಲ್ಲ. ಲವ್ಲಿ ಫಿಲಮ್ ಕರಿಬೋದಲ್ಲ, ಎಲ್ಲಿದ್ದಾರೆ ಅವರು?
ಓ ಹೌದು ಅಣ್ಣ, ನಾನು ಮರ್ತ್ಬಿಟ್ಟೆ, ಅವ್ರನ್ನ ಕರ್ಸ್ಬಿಟ್ಟು ನೀವೇ ಮಾತಾಡ್ಸ್ಬಿಟ್ರೆ ಬೆಟ್ರು ಅಣ್ಣ.
ಇಲ್ಲ ಮಾತಾಡ ಬರೋ ಬಾಲಿ, ಬಹಳ ಅದ್ಭುತವಾದ ಕ್ಯಾಮರಾಮನ್ ಅವನು. ಈತ ಅವನು ಅವನ ಕೈ ಚಳಕ ಹೆಂಗಿದೆ ಅಂತ ಅಂದ್ರೆ, ಒಬ್ಬ ಕಲಾವಿದರಿಗೆ ಗುರು ಮತ್ತೆ ಅವರಿಬ್ರು ಸೇರ್ಕೊಂಡ್ರು ಅಂದ್ರೆ ನೋ ರಿಸ್ಕ್, ಎಲ್ಲೂ ಕೂಡ ಕ್ಯಾಮ್ರಾ ಓಡಾಟ ಇಲ್ಲ, ಅದೆಲ್ಲಿರುತ್ತೋ ಅಲ್ಲಿರುತ್ತೆ, ಮುಂದಿನ ಕೆಲಸ ಅದು ಆಟ ಆಡುತ್ತೆ. ಅದು ನಾನು ಏನ್ ಮಾಡ್ತಾ ಇದ್ದಾರೆ ಇವರು, ಯಾಕಂದ್ರೆ ನಮಗೆ ಗೊತ್ತಲ್ಲ ಗುರು, ಟ್ರಾಲಿ ಹಾಕು, ಕ್ರೇನ್ ಹಾಕು, ಆಮೇಲೆ ಇವಾಗ ಹೆಲಿಕಾಪ್ಟರ್ ಬೇರೆ ಬಿಡ್ತಾರೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ಇದೆಲ್ಲ ಏನು ಇಲ್ವಲ್ಲ ಏನು ಅಂತ. ಬಟ್ ನನ್ಗೆ ಔಟ್ಪುಟ್ ನಾನು ನೋಡಿದಾಗ ನಾನು ನಿಮ್ಮಿಬ್ಬರನ್ನ ಬಹಳ ಅಪ್ರಿಷಿಯೇಟ್ ಮಾಡ್ಕೊಂಡೆ. ಎಂತ ಬುದ್ಧಿವಂತ, ಒಂದು ಹೊಸ ಹೊಸ ಟೈಪ್ ಇದು. ಅಂದ್ರೆ ಸಿನಿಮಾಗೆ ಒಂದು ರೂಲ್ ಇದೆ, ಮಿಡ್ಡು, ಕ್ಲೋಸು, ಲಾಂಗು, ಆಮೇಲೆ ಸಜೆಷನ್ಸ್ಗಳು ಏನ್ರಿ, ಇದೆಲ್ಲವೂ ಬ್ರೇಕ್ ಮಾಡಿದ್ರು. ಅದು ಯಾವುದೂ ಇಲ್ಲ, ತುಂಬಾ ಚಾಲೆಂಜಿಂಗ್ ಅದು. ಇವಾಗ ಎಲ್ಲರಿಗೂ ಒಂದಿರುತ್ತೆ, ಆರ್ಟಿಸ್ಟ್ ಅಂದ್ರೆ ಹಿಂಗ್ ಫ್ರಂಟಲ್ಲೇ ಕಾಣ್ಬೇಕು ಅಂತ, ಸೈಡಲ್ಲೂ ಕೂಡ ಒಬ್ಬ ಆರ್ಟಿಸ್ಟ್ನ ತೋರಿಸ್ಬೋದು ಅನ್ನೋದು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು. ಇದು ಫಂಟಾಸ್ಟಿಕ್. ಇವನು ಕೂಡ ಮುಂದೆ ಬಹಳ ದೊಡ್ಡ ಕೊಡುಗೆ ಆಗ್ತಾನೆ ಕನ್ನಡ ಚಿತ್ರರಂಗಕ್ಕೆ ಆಗ್ಲಿ.
ಖಂಡಿತ ಖಂಡಿತವಾಗಿ
ಇನ್ನು ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ನಾನೇನ್ ಹೇಳೋದು, ನಿಮ್ಮಿಬ್ರು ಕಾಂಬಿನೇಷನ್, ಅನುಪಂದು ನಿಮ್ದು ಕಾಂಬಿನೇಷನ್ ನನ್ನನ್ನು ಫೇಮಸ್ ಮಾಡಿದ್ರಿ ನೀವು.
ಅನುಪ
ನಿಮ್ ಎರಡು
ಅಣ್ಣ, ನಿಮ್ಮ ಫಸ್ಟ್ ಫಿಲಮ್ ಮಂಜುನಾಥನೇ ಫಸ್ಟ್.
ಹೌದಪ್ಪ, ಅದೇ ಎರಡನ್ನೂ ಕೂಡ ಅವನು ನಮ್ಮ ಜೊತೆ ಅವನು ಆರಂಭ ಮಾಡಿ, ಆತ ಒಳ್ಳೆ ಹಾಡುಗಾರ, ಅವನ ಅದೇನು ಗಂಟ್ಲು ಯಾವನ್ ಅರ್ಥವೇ ಆಗೋದಿಲ್ಲ, ಆ ಅಲ್ಲಿವರೆಗೂ ಆಡ್ತಾನೆ, ಆಗೋದಿಲ್ಲ ಆಡಕ್ಕೆ, ದೇವರಣಗಾಗಲ್ಲ. ಅದಕ್ ಅದಕ್ಕೊಂದು ರೇಂಜ್ ಇರುತ್ತೆ. ಸೊ ಅದು ಆರೋಹಣ ಅವರೋಹಣ ಎಲ್ಲ ಬಹಳ ಈಸಿ, ನೀರು ಕುಡ್ದಂಗೆ. ಅಂಡ್ ಬಹಳ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ. ಅಂಡ್ ಸೆಂಟಿಮೆಂಟ್, ಯಾವ ಪಿಕ್ಚರ್ ಆತ ಮಾಡಿದಾನೆ ಎಲ್ಲೋ ಸಕ್ಸಸ್, ಆಡ್ ಸಕ್ಸಸ್ ಅಂತ. ಇದು this is my combination. ಈಗ ಪ್ರೊಡ್ಯೂಸರ್ ಬಗ್ಗೆ ಹೇಳೋಣ. ಯಾಕೋ ಹಿಂದ್ಗಡೆ ಹೋಗಿದ್ಯಾ? ಹ್ಮ್ ಹ್ಮ್ ನಾನು ಯಾವಾಗೂ ಕೋಮಲ್ ಮನೇಲಿ ಈತನ ನೋಡ್ತಾ ಇದ್ದೆ.
ಅವ್ರ ಹಂಗೆ ಕಮ್ಮಿ.
ಕೋಮಲನ ಜೊತೆ ಬಹಳ ಆತ್ಮೀಯವಾಗಿ ಅವ್ರ ಸಿನಿಮಾಗಳೆಲ್ಲ ಮಾಡೋರು. ಆದ್ರೆ ನನ್ನ ಮಾತ್ರ ಕಳ್ಳ ನೋಡ್ದಂಗೆ ನೋಡೋದು. ನಾನೇನೋ ಅಕಸ್ಮಾತ್ ಮನೆ ಮನೆಗೆ ಹೋದ್ರೆ ನಾನು ಹಿಂಗ್ ನೋಡ್ತಾ ಇದ್ದೆ, ಇವ್ನು ಯಾಕೆ ಈ ತರ ನೋಡ್ತಾನಲ್ಲ, ನನಗೆ ಏನಾದ್ರು ಸಿಟ್ಟಿದ್ಯಾ ಅವನು ನನ್ನ ಮೇಲೆ ಅಂತ. ಆಮೇಲೆ ನನಗೆ ಗೊತ್ತಾಗಿದ್ದು ಅವನ ಜೀವನದಲ್ಲಿ ಅವನ ಅವನ ಹುಡುಗಿ ನೋಡೋದು ಹಂಗೆ ಅಂತೆ, ಆ ಥರ ಕ್ಯಾರೆಕ್ಟರ್ ಅಂತ. ನೋಡಿ ಅವನು ಎಷ್ಟು ಚಾಲೆಂಜಿಂಗ್ ಹುಡುಗ ಅಂದ್ರೆ, it's not a joke. ಒಂದು ಸಿನಿಮಾ ಮಾಡೋದು ಜೋಕ್ ಅಲ್ಲ. ಎಂತೆಂಥ ಪ್ರಯೋಗಾತ್ಮಕ ಚಿತ್ರಗಳು. ರಮೇಶ್ ಅರವಿಂದ್ ಅವ್ರದ್ದು ಎಂಥ ಬ್ಯೂಟಿಫುಲ್ ಪಿಕ್ಚರ್ ಮಾಡ್ದ. ಆಮೇಲೆ ದರ್ಶನ್ ಅವ್ರ ಕಾಂಬಿನೇಷನ್ ಅಲ್ಲಿ ದೇವರಾಜ್ ಅವ್ರ ಮಗ ಆತನ ಜೊತೆ ಪಿಕ್ಚರ್ ಮಾಡ್ದ. ಆ ಮಾನ್ಸೂನ್ ರಾಗ ಬಹಳ ಫಂಟಾಸ್ಟಿಕ್ ಪಿಕ್ಚರ್ ಮಾಡ್ದ. ಇದನ್ನು ಮಾಡ್ತಿದ್ದ. ನಾನು ಫಸ್ಟ್ ಅವ್ನು ಬಂದಾಗ ನಂಗೆ ಡೌಟ್ ಹೊಡೀತು. ಏನಕ್ಕೆ ಅಂದ್ರೆ ನಾನು ಸ್ವಲ್ಪ ಅಪಾರ್ಥ ಮಾಡ್ಕೋಬೇಡಿ, ಪ್ರೊಡ್ಯೂಸರ್ ಬಿಗಿ ಆಗಿದ್ದಾನ ಅಂತ ನೋಡ್ತೀನಿ. ಸ್ಟಾರ್ಟ್ ಕ್ಯಾಮ್ರಾ ಆಕ್ಷನ್ ಅಂದ್ಬಿಟ್ಟು ಮೂರನೇ ದಿನಕ್ಕೆ ಎಲ್ಲೋದ್ರು ಅಂತಂದ್ರೆ, ಸಾರ್ ಫೈನಾನ್ಸ್ ಇಲ್ಲ ಸಾರ್, ನಿಂತೋಯ್ತು ಪಿಕ್ಚರ್ ಅಂದ್ಬಿಟ್ರೆ ತುಂಬಾ ದೊಡ್ಡ ಇನ್ಸಲ್ಟು ನಮಗೆ. ನಮಗೆ ಅದೊಂದು I am very thankful for Kannada industry. ನನ್ನ ಕೆರಿಯರ್ ಅಲ್ಲಿ ಒಂದು ಸಿನಿಮಾ ಇದುವರೆಗೂ ನಿಂತಿಲ್ಲ, ಆಮೇಲೆ ರಿಲೀಸ್ ಆಗದೆ ಡಬ್ದಲ್ಲಿಲ್ಲ. It is a beauty. ಆಮೇಲೆ ಅಪ್ ಟು ಡೇಟ್ ಎಲ್ಲವೂ ಟಿವಿಗೆ ಮಾರಾಟವೂ ಆಗಿದಾವೆ. ಇದು ಒಂದು ದೇವರ ಆಶೀರ್ವಾದ, ಅದೊಂದು ನಡ್ಕೊಂಡ್ ಬಂದಿದೆ. ಈತ ನಾನಂತೂ ನಂಬಿರಲಿಲ್ಲ. ಗುರುಪ್ರಸಾದ್ ನನಗೆ ಹೇಳೋರು ಬಹಳ ದೊಡ್ಡ ಅರಮನೆ ಸೆಟ್ಟು ಸಾರ್, ಹೆಂಗಿರುತ್ತೆ ಅಂದ್ರೆ ಏನಾದ್ರು ಪುಂಗ್ಬಿಟ್ಟು ಬ್ಯಾನರ್ ಅಲ್ಲಿ ಹಾಕ್ಬಿಡ್ತಾರ, ಆಮೇಲೆ ಬ್ಯಾನರ್ ಅಲ್ಲಿ ಅರಮನೆ ಮಾಡ್ಬೋದು, ಪೋಸ್ಟರ್ಗಳನ್ನ ತೆಗೆದ್ಬಿಟ್ಟು ಹಿಂಗೆ ಹಿಂಗ್ ಜೋಡಿಸ್ಬಿಟ್ಟು ಅರಮನೆ ತರ ಈ ತರ ಮಾಡ್ಬಿಡ್ತಾರ, ಹಿಂಗ್ ಮಾಡ್ಬಿಡ್ತಾರ, ಹಂಗ್ ಮಾಡ್ಬಿಡ್ತಾರ ಅಂತ. ಬಟ್ ನಾನು ಸೆಟ್ಗೆ ಹೋಗಿ ನೋಡಿದಾಗ ತುಂಬಾ ದಿಗ್ಭ್ರಾಂತನಾದೆ. ನಂಗೆ ತುಂಬಾ ಹೆಮ್ಮೆ ಅನ್ನಿಸ್ತು. ಎಂಥ ಒಂದು ಅದ್ಭುತವಾದ ಸೆಟ್ಟಲ್ಲಿ ನಾವು ಆಕ್ಟ್ ಮಾಡುವಂತ ಒಂದು ಯೋಗ ನಮಗೆ ಸಿಕ್ತು. ಯಾಕಂದ್ರೆ ಪೌರಾಣಿಕ ಚಿತ್ರಗಳಲ್ಲೆಲ್ಲ ನಮಗೆ ಮಾಡುವಂತ ಅದೃಷ್ಟ ನಮಗೆ ಸಿಕ್ಕಿರ್ಲಿಲ್ಲ ಎಲ್ಲೂ. ಆದ್ರೂ ಇವತ್ತು ಗುರು ಆ ಒಂದು ಆಸೆ ನನ್ನ ಮನಸ್ಸಲ್ಲಿ ಇದನ್ನು ನೆರವೇರಿಸ್ಬಿಟ್ರು. ತುಂಬಾ ದಿನ ಕೊರಗಿತ್ತು ನನಗೆ, ಇಂಥದ್ದೊಂದು ಸಿನಿಮಾ ಮಾಡ್ಬೇಕು ಯಾವತ್ತಾದ್ರೂ ಅಂತ. ಅದರಲ್ಲೂ ಕೂಡ ನಾವೆಲ್ಲ ಎಪ್ಪತ್ತು ಪೈಸಾ ಕೊಟ್ಟು ಗಾಂಧಿ ಕ್ಲಾಸಲ್ಲಿ ರಾಜ್ಕುಮಾರ್ ಅವ್ರ ಪಿಕ್ಚರ್ನ ಗೀತಾಂಜಲಿ ಥಿಯೇಟ್ರಲ್ಲಿ ನೋಡ್ತಾ ಇದ್ದಿದ್ದು. ನಂಗೆ ಹನ್ನೆರಡು ಗಂಟೆಗೆ school, B P Indian high school, ಹತ್ತು ಗಂಟೆಗೆ ಪಿಕ್ಚರ್ ಸ್ಟಾರ್ಟ್ ಆದ. ಕರೆಕ್ಟಾಗಿ ಇನ್ನು ಹತ್ತು ನಿಮಿಷ ಹದಿನೈದು ನಿಮಿಷ ಇರ್ಬೇಕು, ಇದು ವಟ ಕಿತ್ತು ಬಿಡುವೆ. ಸುಮಾರು ಪಿಕ್ಚರ್ ಅಲ್ಲೇ ನೋಡಿದ್ದು. ಅಲ್ಲೆಲ್ಲ ನಾವು ನೋಡಿದ್ದು ಇವಾಗ ಏನ್ ನೀವು ನೋಡ್ತೀರಿ ಅದೇ ತರ ಹಾಡು. ಅದು ನಂಗೆ ಬಹಳ ಚಿಕ್ಕ ಹುಡುಗನಿಂದ ನಂಗೆ ಒಂದು ಕನಸು, ನಿಧಾನಕ್ಕೆ ನಡ್ಕೊಂಬರೋದು, ಆಮೇಲೆ ನಿಧಾನಕ್ಕೆ ಕೈ ಎತ್ತೋದು, ಈ ಥರ ಎಲ್ಲ ಒಂದು ಹಾಡು ಆಡ್ಬೇಕು, ಬಹಳ ಚೆನ್ನಾಗಿರುತ್ತೆ. ಇವಾಗಿನ ಹಾಡೆಲ್ಲ ಗೊತ್ತಲ್ಲ ನಿಮ್ಗೆ, ಫುಲ್ ಎಲ್ಲ ಫಾಸ್ಟು, ಮೇಲ್ಗಡೆ ಇಲ್ಲ ಎಲ್ಲ ಕೆಳಗಡೆನೆ ಶೇಕು, ಈ ತರ ಇರುತ್ತೆ ಹಾಡುಗಳು. ನನಗೆ ಅದಂಗಲ್ಲ, ನಾನು ನಿಧಾನಕ್ಕೆ ಹಿಂಗ್ ನಡ್ಕೊಂಡ್ ಬಂದಂಗೆಲ್ಲ ಆಡ್ಬೇಕು ತುಂಬಾ ಆಸೆ. Thank you ಗುರು, ಈ ಪಿಕ್ಚರ್ ನನ್ನ ಆಸೆ ನೆರವೇರಿಸ್ಬಿಟ್ರಿ ನೆರವೇರಿಸ್ಬಿಟ್ರಿ. ಆಮೇಲೆ ಯಾವ ಹುಡುಗನ ಬಗ್ಗೆ ನನಗೆ ಅನುಮಾನ ಆಯ್ತೋ ಅವನು ಪಾಪ ನನಗೆ ಕೈ ತುಂಬಾ ಸಂಬಳ ಕೊಟ್ಟ. ನನಗದೊಂದು ಬಹಳ ಅನುಮಾನ ಆಯ್ತು, ಏನಾರು ಇವನು ಸ್ವಲ್ಪ ಆ ಅನ್ಬಿಟ್ರೆ ಅಂತ ಅನ್ಕೊಂಡಿದ್ದೆ. Thank you ಕಣೋ, ಹೇಳಿ ಟೈಮ್ಗೆ ಬಹಳ ಅದ್ಭುತವಾಗಿ ನನ್ನ ಪೇಮೆಂಟ್ ಕೊಟ್ಟು ಖುಷಿ ಪಟ್ ಕೊಟ್ಟ. ನಿನ್ ಪೇಮೆಂಟೇ ನನ್ನ ಸ್ಟುಡಿಯೋಗೆ ಆಗ್ತಾ ಇರೋದು. ಹ್ಮ್ ಒಂದು ಹೇಳ್ಬೇಕು, ನಾವು ಹೇಳ್ಬೇಕಲ್ವ ಸರ್, ನಡೆದಿರೋದು ಹಾಗೆ. ಅವನು ಬಹಳ ದೊಡ್ಡ ಸಾಧಕ. ಇದು ಇಷ್ಟೇ ಅಲ್ಲ, ಇನ್ ಮುಂದೆ ಇನ್ನೂ ಹೆಚ್ಚೆಚ್ಚು ಚಿತ್ರ ಮಾಡಿ ಯಶಸ್ವಿ ನಿರ್ಮಾಪಕ ನೀನು ಹಾಗೇ ಆಗ್ತೀಯ. ನಿನ್ ಜಾತಕ ನೋಡಿದೀನಿ ನಾನು, ನಿಂಗೆ ಸ್ಟಾಪೇಜ್ ಇರಲ್ಲ, ಅಷ್ಟು ಅದ್ಭುತವಾಗಿ ನೀನು ಮಾಡ್ತೀಯ. ಒಳ್ಳೇದಾಗ್ಲಿ ನಿನಗೆ. ಯಾಕೆಂದ್ರೆ ಒಬ್ಬ ನಿರ್ಮಾಪಕ ನಿಂತ ಅಂದ್ರೆ ಸರ್ ಎಷ್ಟು ಜನಕ್ಕೆ ಊಟ ಕೊಡ್ತಾನೆ ಸರ್, not A joke. ಮಧ್ಯಾಹ್ನದ ಹೊತ್ತಲ್ಲಿ ಸ್ನೇಹಿತರು ಎಲ್ಲ ಮಾಧ್ಯಮದ ಮಿತ್ರರಿಗೆ ಹೇಳ್ತೀನಿ, ಆ ಊಟ ಕೂತ್ಕೋತಾರೆ ನೋಡ್ಬೇಕು, ಎಲ್ಲ ಮರದಡಿ ಅಲ್ಲಿ ಇಲ್ಲಿ ಸಂದಿಲಿ ಗೊಂದಿಲಿ ಎಲ್ಲ ಊಟ ಮಾಡ್ತಿರ್ತಾರೆ. ನಂಗೆ ಕಣ್ಣಲ್ಲಿ ನೀರು ಬರ್ತಾ ಇರತ್ತೆ. ಯಾಕಂದ್ರೆ ಮನುಷ್ಯ ಎಂಬತಕ್ಕವನು ಬದುಕಿರೋದೇ ಈ ಹಾಳು ಊಟಕ್ಕೋಸ್ಕರ. ಎಂತೆಂತ ಕೆಲಸ ಮಾಡ್ಬಿಡ್ತಾನೆ ಅಂದ್ರೆ ಎಷ್ಟೋ ಮನೆಗಳನ್ನ ಹಾಳು ಮಾಡ್ಬಿಡ್ತಾನೆ, ಎಷ್ಟೋ ಜನಕ್ಕೆ ಮೋಸ ಮಾಡ್ಬಿಡ್ತಾನೆ, ಎಷ್ಟೋ ಪಾಪ ಊಟ ಇಲ್ಲದೆ ಮಠದಲ್ಲಿ ಊಟ ಮಾಡ್ತಾನೆ, ಎಷ್ಟೋ ಊಟ ಇಲ್ಲದೆ ಭಿಕ್ಷೆನ ತೆಗಿತಾನೆ ಊಟ ಮಾಡೋದಕ್ಕೆ. ಸೊ ಊಟಕ್ಕೆ ಅಷ್ಟು ದೊಡ್ಡ ಮಹತ್ವ ಇದೆ. ಅಂತ ಊಟವನ್ನ ಇವತ್ತು ಒಬ್ಬ ನಿರ್ಮಾಪಕ ಮಾತ್ರ ಹಾಕಕ್ ಸಾಧ್ಯ, ಬೇರೆ ಯಾರು ಹಾಕಕ್ ಸಾಧ್ಯ ಇಲ್ಲ. ಅಷ್ಟು ಜನ ಊಟ ಮಾಡ್ತಿರ್ತಾರೆ, ನೋಡಕ್ಕೆ ಒಂದು ಆನಂದ. ಇವನ್ ಚಿತ್ರದಲ್ಲಂತೂ ನನ್ನ ಪ್ರಕಾರ ಕಲಾವಿದ್ರು ಹತ್ತು ಜನ ಇದ್ರು, ಟೆಕ್ನಿಷಿಯನ್ಸ್ ನೂರು ಜನ ಇದ್ರು, ಅಷ್ಟು ಜನ ಊಟ ಮಾಡೋರು ಪಾಪ. ಆ ಆ ಒಂದು ಪುಣ್ಯ ನಿಮ್ಮನ್ನೆಲ್ಲ ಕಾಪಾಡತ್ತೆ. ನಾನು ಹೆಚ್ಚಿಗೆ ಮಾತಾಡಿ.
ಇಲ್ಲ Jaggesh ಸರ್, ಕ್ಷಮೆ ಕೇಳಿ, ಅದೇ ಹೇಳ್ಬಿಡ್ತೀನಿ. ಇಲ್ಲ, ಒಂದ್ ಸಣ್ಣ ಕಮಿಟ್ಮೆಂಟ್ ಅಣ್ಣ, ಎಲ್ರಿಗೂ ಅಧಿಕ. ಈಗ ಈ ಚಿತ್ರ ಖಂಡಿತ ಹಿಟ್ ಆಗತ್ತೆ, ನಂಗೆ ಗೊತ್ತಿದೆ. ನಾನು ಹೇಳ್ತೀನಿ, ಸುಮ್ ಸುಮ್ಮನೆ ಹೇಳಲ್ಲ ನಾನು. ಮಠಕ್ ಮುಂಚೆನೂ ಹೇಳಿದ್ದೆ, ನಂಬಿರ್ಲಿಲ್ಲ, ನಂಬಿದ್ರು, ಜಗತ್ತು ನಂಬ್ತು. ಒಳ್ಳೆ ಚಿತ್ರವಾಗತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ, ಓವರ್ ಕಾನ್ಫಿಡೆನ್ಸ್ ಎಲ್ಲ ಅಚ್ಚುಕಟ್ಟಾದ. ಈ ಸಿನಿಮಾ ಬಂದ್ಮೇಲೆ, ಈ ಸಿನಿಮಾ ಹಿಟ್ಟಾಗಿ ಕೈ ತುಂಬಾ ದುಡ್ಡಾದ ಮೇಲೆ ವಿಖ್ಯಾತನಿಗೆ, ಆಮೇಲೆ ಬೇರೆ ಹೀರೋಗಳು ಹುಡ್ಕೊಂಡು ಹೋಗುವಂತ, ಬೇರೆ ಡೈರೆಕ್ಟರ್ ಹುಡ್ಕೊಂಡು ಹೋಗುವಂತಹ ಚಾಳಿಯನ್ನ ಮುಂದುವರ್ಸಿ ಅಂತ ಮುಂದುವರ್ಸ್ಕೂಡ್ದು ನನ್ನ Jaggesh ಸೇಮ್ ಅನೂಪ ಅಶೋಕ್ ಯಾರ್ಯಾರು ಇಲ್ಲಿ ಕಲಿಯೋತಿದೀವಿ ಅವ್ರನ್ನ ಇಟ್ಕೊಂಡೆ ಮಾಡು ಅಂತ ಕಮಿಟ್ ಮಾಡಿಸ್ತಾ ಇದೀನಿ ಕ್ಯಾಮ್ರಾ ಮುಂದೆ. ಮಾಡ್ತೀರಾ?
ಖಂಡಿತ ಸರ್, ಖಂಡಿತ ಮಾಡ್ತೀನಿ, ಖಂಡಿತ.
ಶೂರಾ? ಮಾಡ್ಲಿಲ್ಲ ಅಂದ್ರೇನು?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್.